Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನ ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪ್ರಶ್ನೆಯಲ್ಲಿ ನೀವು ಇದ್ದೀರಿ, ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೀರಿ, ಅಥವಾ ನಿರಾಶೆ, ಜಿಗುಪ್ಸೆ, ನಿರುತ್ಸಾಹ, ಮನಗುಂದಿದವರಾಗಿ ಒಂದು ವೇಳೆ ನೀವು ಇರುವುದಾದರೆ, ಅಥವಾ ಯಾವುದೊಂದು ಅಪರಾಧ ಪ್ರಜ್ಞೆ, ಕಂಡಮ್ನೇಷನ್ ನಲ್ಲಿ ನೀವು ಇರುವುದಾದರೆ, ಬನ್ನಿ ಸ್ವಲ್ಪ ಹೊತ್ತು ನಾವು ಕರ್ತನ ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Thank you Lord, your presence, O Master. ತಂದೆ, ನಾವೆಲ್ಲರೂ ನಿನ್ನ ಸನ್ನಿಧಾನದಲ್ಲಿ ಕುಟುಂಬವಾಗಿ ಈ ಮುಂಜಾನೆಯ ಹೊತ್ತಿನಲ್ಲಿ ನಾವೆಲ್ಲರೂ ನೆರೆದು ಬಂದಿದ್ದೇವೆ ಸ್ವಾಮಿ. Thank you Father, thank you Lord, your presence, O Master. ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನಿನ್ನ ನಾಮವನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. ನನ್ನೆಲ್ಲ ಕಾರ್ಯಗಳಲ್ಲಿ ನಿನ್ನನ್ನೇ ಎದುರಿಡುವೆ ನಾ. ನನ್ನೆಲ್ಲ ಹೆಜ್ಜೆಗಳಲ್ಲಿ ನಿನ್ನನ್ನೇ ನೋಡುವೆ ನಾ. ನನ್ನೆಲ್ಲ ಕಾರ್ಯಗಳಲ್ಲಿ ನಿನ್ನನ್ನೇ ಎದುರಿಡುವೆ ನಾ. ನನ್ನೆಲ್ಲ ಹೆಜ್ಜೆಗಳಲ್ಲಿ ನಿನ್ನನ್ನೇ ನೋಡುವೆ ನಾ. ನಿನ್ ಪ್ರೀತಿಯಲ್ಲಿ ನಾ ಮುಳುಗಿ ಹರ್ಷಧ್ವನಿಗೈಯುವೆನಾ. ನಿನ್ನಲ್ಲಿ ಎಂದೆಂದು ಹರ್ಷಿಸುತ್ತಾ ಹಾಡಿ ಘನಪಡಿಸುವೆನಾ. ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ.
ನಿನ್ನ ನಾಮವನು ನಾವು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. ನಾ ಹೋಗುವಾಗ ಬರುವಾಗ ನನ್ ಜೊತೆಗಾರನು ನೀ, ಎಲ್ಲ ಸಂದರ್ಭಗಳಲ್ಲಿ ನನ್ನನ್ನು ಕಾಪಾಡಿದೆ ನೀ. ನಾ ಹೋಗುವಾಗ ಬರುವಾಗ ನನ್ ಜೊತೆಗಾರನು ನೀ, ಎಲ್ಲ ಸಂದರ್ಭಗಳಲ್ಲಿ ನನ್ನನ್ನು ಕಾಪಾಡಿದೆ ನೀ. ನನ್ನೆಲ್ಲ ಬಲವಾಗಿ ನೀನು ನನ್ನನ್ನು ಸಂತೈಸಿದೆ ನೀ. ಈ ಲೋಕದಲ್ಲಿ ನಾ ಸಾಗುವಾಗ ನನ್ನ ಆಶ್ರಯವು ನೀ. ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನನ್ನ ನಾಮವನು ನಾವು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. Thank you, Jesus.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೇತ್ರನು ಬರೆದ ಪತ್ರಿಕೆ ಎರಡನೇ ಪತ್ರಿಕೆ ಒಂದನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಚನ ನಾವು ಓದುವ. ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿ ಯೇಸುವಿನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದರಲ್ಲಿ ಜೀವಕ್ಕೂ ಭಕ್ತಿಗೂ ಬೇಕಾದೆಲ್ಲವೂ ದೊರೆಯಿತೆಂದು ಬಲ್ಲೆವಷ್ಟೇ. ಪ್ರಿಯರೇ, Second Peter one chapter three verse, ಈ ವಚನದ ಮೇಲೆ ನಾವು ಧ್ಯಾನ ಮಾಡುವ. ಎರಡನೇ ಪೇತ್ರ ಒಂದನೇ ಅಧ್ಯಾಯ ಮೂರನೇ ವಚನ ಈಗ ತಾನೇ ನಾವು ಓದಿದೆವು. ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿ, ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿ ಯೇಸುವಿನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದಲ್ಲಿ ಜೀವಕ್ಕೂ ಭಕ್ತಿಗೂ ಬೇಕಾದೆಲ್ಲ ದೊರೆಯಿತೆಂದು ಬಲ್ಲೆವಷ್ಟೇ. ನಾವು ಇದೇ ವಚನವನ್ನು ನಾವು ಇಂಗ್ಲಿಷಲ್ಲಿ ನಾವು ಓದುವ.
His divine power has given us everything we need for a godly life through our knowledge of Him who called us by His own glory and goodness. His divine power has given us everything. ಆತನ ದಿವ್ಯ ಶಕ್ತಿಯು, ಆತನ ದೈವಿಕ ಶಕ್ತಿಯು ನಮಗೆ ಎಲ್ಲವನ್ನು ಕೊಟ್ಟಿದೆ ಅಂತ ದೇವರ ವಾಕ್ಯ ಹೇಳ್ತದೆ. ಓಕೆ, ನಮ್ಮನ್ನು ತನ್ನ ಪ್ರಭಾವ, ಪ್ರಭಾವ ಅಂದರೆ ಗ್ಲೋರಿ, the ಮಹಿಮೆ ಇಂದ ಮತ್ತು ಗುಣಾತಿಶಯ, ಆತನ ಕ್ಯಾರೆಕ್ಟರ್, ಗುಣಾತಿಶಯಗಳಿಂದ ಕರೆದ ದೇವರ ವಿಷಯವಾಗಿ ಮತ್ತು ಕರ್ತನಾದ ಯೇಸು ಕ್ರಿಸ್ತನ ವಿಷಯವಾದ ಪರಿಜ್ಞಾನವನ್ನು ಓಕೆ ನ ಕೊಟ್ಟದಲ್ಲಿ. ಪರಿಜ್ಞಾನ ಅಂದರೆ ತಿಳುವಳಿಕೆ, through the knowledge, the spiritual knowledge, spiritual understanding. ಇಲ್ಲಿ ನಾವು ನೋಡ್ತೇವೆ, ಆತನು ಪ್ರಭಾವ ಸ್ವರೂಪನಾದ ತಂದೆ, He's the Father of glory. ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನಾವ್ಯಾರಾಗಿದ್ದೇವೆ? ಪ್ರಭಾವ ಸ್ವರೂಪನಾದ ದೇವರಿಗೆ ಪ್ರಭಾವ ಸ್ವರೂಪನಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. He is the Father of glory, we are the sons of glory. Simple. ಯಾರು ಯಾರು ಆತನನ್ನು ಅಂಗೀಕಾರ ಮಾಡಿದರು, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಆತನು ಕೊಟ್ಟನು. ಇವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಪುರುಷನ ಸಂಕಲ್ಪ ಇಚ್ಛೆಯಿಂದಾಗಲಿ ಇವರು ಹುಟ್ಟಿದವರಲ್ಲ. ಇವರು ಪ್ರಭಾವ ಸ್ವರೂಪನಾದ ದೇವರಿಗೆ ಪ್ರಭಾವ ಸ್ವರೂಪಿಯಾದ ಮಕ್ಕಳಾಗಿ ಹುಟ್ಟಿದ್ದಾರೆ. ನಾವು ಹುಟ್ಟಿದ್ದೇವೆ. Praise God. We have a fellowship and relationship with our God. ನಮಗೆ ದೇವರ ಒಟ್ಟಿಗೆ ರಿಲೇಶನ್ಶಿಪ್ ಇದೆ, ಸಂಬಂಧ ಇದೆ. ದೇವರ ಡಿ ಎನ್ ಎ, the ಗುಣಶಕ್ತಿಗಳು ನಮ್ಮ ಆತ್ಮದಲ್ಲಿ ವರ್ಗಾವಣೆ ಆಗಿದೆ. ಓಕೆ, ಈತನು ಯಾರ ಮಗ ಅಂತ ಮೆಡಿಕಲ್ ಚೆಕಪ್ ಮಾಡಿದರೆ ಅವರ ಡಿ ಎನ್ ಎ ಮ್ಯಾಚ್ ಆಯ್ತು ಅಂತ ಹೇಳಿದ್ರೆ ಇಂಥವರ ಮಗ ಅಂತ ಕಂಡುಹಿಡಿಯುತ್ತಾರೆ through the D N A. ಅದೇ ರೀತಿ ನಮ್ಮ ಒಳಗೆ ದೇವರ ಡಿ ಎನ್ ಎ ಇದೆ, ಗುಣಶಕ್ತಿಗಳು. ನಮ್ಮನ್ನು ಕರೆದ ಆತನು ಯಾರು ಅಲ್ಲ, ಪ್ರಭಾವ ಸ್ವರೂಪನಾದ ದೇವರು. ಬೈಬಲ್ ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರು. ಅದರ ಅರ್ಥ ತನ್ನ ಪ್ರಭಾವ ಮತ್ತು ಗುಣಾತಿಶಯದಲ್ಲಿ ನಮ್ಮನ್ನು ಆತನು ಪಾಲುಗಾರನಾಗಿ ಮಾಡಿದ್ದಾನೆ.
Praise God. ಜೀವಕ್ಕೂ ಭಕ್ತಿಗೂ ನಮಗೆ ಎಲ್ಲವೂ ದೊರೆಯಿತು ಅಂತ ವಾಕ್ಯ ಹೇಳ್ತದೆ. ಇವತ್ತು ನಮಗೆ ಪರಿಜ್ಞಾನ ಬೇಕು. ಯಾರ ವಿಷಯವಾಗಿ? ಆತನ ವಿಷಯವಾದ ಪರಿಜ್ಞಾನ ಮತ್ತು ಕರ್ತನಾದ ಯೇಸು ಕ್ರಿಸ್ತನ ವಿಷಯವಾದ ಪರಿಜ್ಞಾನ. ಯಾಕೆ ಕರ್ತನಾದ ಯೇಸು ಕ್ರಿಸ್ತನ ಪರಿಜ್ಞಾನ? ಯಾಕಂತ ಹೇಳಿದ್ರೆ, ಇವತ್ತು ನಾವು ಪ್ರಭಾವ ಸ್ವರೂಪನಾದ ದೇವರಿಗೆ ಪ್ರಭಾವ ಸ್ವರೂಪನಾದ ಮಕ್ಕಳಾಗಿ ನಾವು ಹುಟ್ಟಿದ್ದು because of Jesus. ಯೇಸು ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ನಮಗೋಸ್ಕರ ಮಾಡಿದಂಥ ತ್ಯಾಗ, ಸಮರ್ಪಣೆ, ಓಕೆ, ಸ್ಯಾಕ್ರಿಫೈಸ್, ಬಲಿದಾನ. ಆ ಕ್ರೂಜೆಯಲ್ಲಿ ತನ್ನ ದೇಹವನ್ನು ಆತ ನಮಗೋಸ್ಕರ ಸಮರ್ಪಣೆ ಮಾಡಿದ. ನಮ್ಮ ಪಾಪದ ಸ್ವಭಾವವನ್ನು ಆತನು ಕಿತ್ತುಕೊಂಡು ತನ್ನ ಮೇಲೆ ಹೊತ್ತುಕೊಂಡು ಹೋದ. ಆತನು ಹೂಣಲ್ಪಟ್ಟ, ಮೂರನೇ ದಿನ ಪುನರುತ್ಥಾನ ಆದ. ಯಾರೆಲ್ಲ ಈ ಯೇಸು ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ಮಾಡಿದ ಕೆಲಸವನ್ನು ನಂಬಿದಾರೋ ಅವರು ಪ್ರಭಾವ ಸ್ವರೂಪನಾದ ದೇವರಿಗೆ ಪ್ರಭಾವ ಸ್ವರೂಪನಾದ ಮಕ್ಕಳಾಗಿ ಹುಟ್ಟಿದ್ದಾರೆ. ಅದಕ್ಕೆ ಬೈಬಲ್ ಹೇಳ್ತದೆ, ಜೀವಕ್ಕೂ ಭಕ್ತಿಗೂ ನಮಗೆ ಎಲ್ಲವೂ ದೊರೆಯಿತಂತ ವಾಕ್ಯ ಹೇಳ್ತದೆ. ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದ ಕರೆದ ದೇವರ ವಿಷಯವಾಗಿ ಯೇಸುವಿನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದಲ್ಲಿ ಜೀವಕ್ಕೂ ಭಕ್ತಿಗೂ ಬೇಕಾದೆಲ್ಲವೂ ದೊರೆಯಿತು. ಸ್ಪಿರಿಚುವಲಿ ಜೀವಕ್ಕೂ ನಮ್ಮ ಭಕ್ತಿಗೂ ಎವ್ರಿಥಿಂಗ್ ನಮಗೆ ದೊರಕಿದೆ. Praise God. ಅನೇಕ ಸಂದರ್ಭದಲ್ಲಿ ನಮಗೆ ಏನು ದೊರಕಿದೆ ಅದರ ವಿಷಯದಲ್ಲಿ ನಾವು ಕೇಳ್ತಾ ಇದ್ದೇವೆ, ನಮಗೆ ಅದು ಕೊಡಪ್ಪ, ಇದು ಕೊಡಪ್ಪ, ಪವಿತ್ರಾತ್ಮನ ಕೊಡಪ್ಪ, ನಿನ್ನ ಸಾರೂಪ್ಯವನ್ನು ಕೊಡಪ್ಪ. ಆ್ಯಕ್ಚುಲಿ ನಾವು ಆತನ ಸಾರೂಪ್ಯದಲ್ಲಿ ಹುಟ್ಟಿದ್ದೇವೆ. ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಿದ. ಬೈಬಲ್ ಹೇಳ್ತದೆ, ದೇವರು ಹೇಳಿದ, ನಾವು ಮನುಷ್ಯರನ್ನು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ನಾವು ಉಂಟು ಮಾಡೋಣ. ದೇವರ ಸ್ವರೂಪವನ್ನು ನೀವು ದೇವರ ವಿಷಯವಾಗಿ ನಿಮಗೆ ತಿಳುವಳಿಕೆ ಬರುವಾಗ ನಿಮಗೆ ಗೊತ್ತಾಗ್ತದೆ, ನೀವು ಎಲ್ಲವನ್ನು ಆತನ ದಿವ್ಯ ಶಕ್ತಿಯಿಂದ ನೀವು ಹೊಂದಿದ್ದೀರಿ. Has his divine power has given everything. Praise God. You are not ordinary. ನೀವು ಸಾಧಾರಣವಾದವರಲ್ಲ. The problem ಏನಂತ ಹೇಳಿದರೆ, ಯಾಕೆ ನಾವು ಆತನ ಆ ಮಹಿಮೆಯನ್ನು ಯಾಕೆ ನಾವು ಅನುಭವಿಸ್ತಿಲ್ಲ ಅಂತ ಹೇಳಿದರೆ, because of lack of knowledge, ದೇವರ ವಾಕ್ಯದ ಅಜ್ಞಾನ. ಇಲ್ಲಿ ಬೈಬಲ್ ಹೇಳ್ತದೆ, ಪರಿಜ್ಞಾನವನ್ನು ಕೊಟ್ಟದರಲ್ಲಿ ಬೇಕಾದೆಲ್ಲ ಭಕ್ತಿಗೂ ಜೀವಕ್ಕೂ ಬೇಕಾದೆಲ್ಲ ದೊರೆಯಿತೆಂದು ಬಲ್ಲೆವಷ್ಟೇ. ಪರಿಜ್ಞಾನ ಕೊಟ್ಟದಲ್ಲಿ ನಿಮಗೆ ಒಳಗಿಂದ ಗೊತ್ತಾಗ್ತದೆ, ನಿನಗೆ ಒಳಗಿಂದ ಅರಿವು ಬರುತ್ತದೆ ಏನಂತ. ಸಿ, ನಿನ್ನ ಸ್ಪಿರಿಚುವಲ್ ಸೆನ್ಸ್ಗಳು ಆಕ್ಟಿವೇಟ್ ಆಗ್ತದೆ, ನಿನ್ನ ಸ್ಪಿರಿಚುವಲ್ ಸೆನ್ಸ್ಗಳು ಓಪನ್ ಆಗ್ತವೆ. ಒಂದು ವೇಳೆ ಶಾರೀರಿಕವಾಗಿ ನೀನು ಯಾರಂತ ನಿನಗೆ ಗೊತ್ತು, ನಿನಗೆ ಗೊತ್ತು ನೀನು ಹುಡುಗವ ಹುಡುಗಿ ಅಂತ ನಿನಗೆ ಗೊತ್ತು, ರೈಟ್? ಯಾರು ನಿನಗೆ ಬಂದು ಹೇಳು ಹುಡುಗಿ ಅಂತ ಹೇಳಿದರು ನೀನು ಅದನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ನೀನು ಹುಡುಗಿಯಾಗಿದ್ದೆ ಅಂತ ಹೇಳಿದ್ರೆ ಯಾರು ಅಕ್ಸೆಪ್ಟ್ ಮಾಡೋದಿಲ್ಲ. You know who you are. ನಿನಗೆ ಗೊತ್ತು, ನಿನಗೆ ಆ ಇಂದ್ರಿಯಗಳ ಜ್ಞಾನ ಇದೆ. ಓಕೆ, ನಿನಗೆ ಎರಡು ಕಣ್ಣು ಇದೆ ಅಂತ ಗೊತ್ತು, ನಿನಗೆ ಎರಡು ಕಿವಿ ಇದೆ ಅಂತ ಗೊತ್ತು, ನಿನಗೆ ನಾಲಿಗೆ ಇದೆ, ಹಲ್ಲುಗಳಿದೆ, ಚರ್ಮ ಇದೆ, ಶಾರೀರಿಕವಾಗಿ ನಿನಗೆ ಗೊತ್ತು. ಅದೇ ರೀತಿ ಆತ್ಮಿಕವಾಗಿ you must grow in the sense of spiritual sense. ಈ ಪರಿಜ್ಞಾನ ಕೊಟ್ಟದ್ದರಲ್ಲಿ ಜೀವಕ್ಕೂ ಭಕ್ತಿಗೂ ಎಲ್ಲವೂ ನಮಗೆ ದೊರೆಯಿತೆಂದು ಬಲ್ಲೆವಷ್ಟೇ. ಈ ಪರಿಜ್ಞಾನ ಒಂದು ನ್ಯಾಚುರಲ್ ಮಗು ಹುಟ್ಟಿದ ಕೂಡಲೇ ಅದಕ್ಕೆ ಎಲ್ಲ ಗೊತ್ತಾಗುವುದಿಲ್ಲ. ಅದು ಹುಡುಗ ಹುಡುಗಿ ಅಂತ ಅದು ಗೊತ್ತಿಲ್ಲ, ಅದು ಎಲ್ಲಿ ಹುಟ್ಟಿದೆ ಅದು ಗೊತ್ತಿಲ್ಲ, ಅದರ ತಂದೆ ಯಾರಂತ ಗೊತ್ತಿಲ್ಲ, ಅದರ ತಾಯಿ ಯಾರಂತ ಗೊತ್ತಿಲ್ಲ, ಅದರ ಮಾಮ ಯಾರು, ಅಕ್ಕ ಯಾರು, ತಂಗಿ ಯಾರು, ತಮ್ಮ ಯಾರು, ರಿಲೇಟಿವ್ ಯಾರು, ಯಾವ ದೇಶದಲ್ಲಿ ಹುಟ್ಟಿದ್ದೇನೆ, ಯಾವ ಜನಾಂಗದಲ್ಲಿ ಹುಟ್ಟಿದ್ದೇನೆ, ಯಾವ ಹಳ್ಳಿಯಲ್ಲಿ ಹುಟ್ಟಿದ್ದೇನೆ, ಯಾವ ಡೇಟಲ್ಲಿ ಹುಟ್ಟಿದ್ದೇನೆ, ಯಾವ ಸಮಯದಲ್ಲಿ ಹುಟ್ಟಿದ್ದೇನೆ, ಒಂದು ಕೂಡ ಅದಕ್ಕೆ ಗೊತ್ತಿಲ್ಲ. ಬಟ್ ಅದು ಮಗು ಪಾಲಕರ ಕೈಯಲ್ಲಿರುತ್ತದೆ. ಪಾಲಕರದನ್ನು ಬೆಳೆಸ್ತಾರೆ, ಪಾಲಕರದನ್ನು ಟ್ರೈನ್ ಮಾಡ್ತಾರೆ. ಯಾವ ಪಾಲಕನಲ್ಲಿ ಅದು ಬೆಳೆಯುತ್ತದೆ ಅದರ ಸ್ವಭಾವವನ್ನೇ ಅದು ಅನುಸರಿಸ್ತದೆ. ಅದೇ ಲ್ಯಾಂಗ್ವೇಜ್ ಅನ್ನೋದು ಮಾತಾಡುತ್ತದೆ. ಯಾವ ಲ್ಯಾಂಗ್ವೇಜ್ನ ತಾಯಿಯಲ್ಲಿ ಆ ಮಗು ಇರ್ತದೆ ಅದೇ ಲ್ಯಾಂಗ್ವೇಜನ್ನು ಆ ಮಗು ಸೇಮ್ ರಿಪೀಟ್ ಮಾಡ್ತದೆ. ಯಾಕಂದರೆ ಆ ತಾಯಿಯ ಮಡಿಲಲ್ಲಿ ಅದು ಬೆಳೆಯುತ್ತದೆ, ಟ್ರೈನ್ ಆಗ್ತದೆ. ಅದನ್ನು ಸುಮ್ಮನೆ ತಾಯಿ ಹುಟ್ಟಿಕೊಂಡು ಹಾಸ್ಪಿಟಲ್ ಬಿಟ್ಟು ಬರುವುದಿಲ್ಲ. ಹುಟ್ಟಿದ ನಂತರ ಆಕೆ ತರ್ತಾಳೆ, ಆ ಮಗುವನ್ನು ನರಿಶ್ ಮಾಡ್ತಾಳೆ, ಪೋಷಿಸ್ತಾಳೆ. ಆಕೆ ಆಕೆಯ ಮಾತುಗಳನ್ನು ಅದು ಫಾಲೋ ಮಾಡ್ತದೆ, ಆಕೆ ಆ್ಯಕ್ಷನ್ಗಳನ್ನು ಫಾಲೋ ಮಾಡ್ತದೆ. ಆ ತಾಯಿ ಮಾಡಿದಾಗೆ ಅದು ಮಾಡ್ತದೆ, ತಾಯಿ ಮಾತಾಡಿದಾಗೆ ಮಾತಾಡ್ತದೆ. The child is growing in knowledge, right? ಅದು ಗ್ರೋ ಆಗ್ತದೆ. ಅದೇ ರೀತಿ ನಾವು ಸ್ಪಿರಿಚುವಲಿ ಸ್ಪಿರಿಚುವಲಿ ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿ, ಯೇಸು ಕ್ರಿಸ್ತನ ವಿಷಯವಾಗಿ, ಯೇಸುವಿನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದಲ್ಲಿ ನಮಗೆ ಜೀವಕ್ಕೂ ಭಕ್ತಿಗೂ ಬೇಕಾದೆಲ್ಲವೇ ದೊರೆಯಿತು ಎಂದು ನಾವು ಬಲ್ಲೆವಷ್ಟೇ. ನಮ್ಮ ಜೀವಕ್ಕೂ ಭಕ್ತಿಗೂ ಏನೆಲ್ಲ ಬೇಕು ಎಲ್ಲವೂ ದೊರಕಿದೆ. ಯಾವ ಆರೋಗ್ಯಕ್ಕೋಸ್ಕರ ನೀವು ಪ್ರಾರ್ಥನೆ ಮಾಡ್ತೀರೋ, ಯಾವಾಗ ನೀವು ಹೊಸದಾಗಿ ಹುಟ್ಟಿದ್ದೀರಿ, ನೀವು ಆರೋಗ್ಯದಾಯಕನಿಗೆ ಆರೋಗ್ಯವಂತರಾದ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ.
The problem, the ಆರೋಗ್ಯ ಮ್ಯಾನಿಫೆಸ್ಟ್ ಯಾವಾಗ ಆಗ್ತದೆ ಅಂತ ಹೇಳಿದ್ರೆ, ನಿನಗೆ ಪರಿಜ್ಞಾನ ಉಂಟದಲ್ಲಿ. ನೀನು ಯಾವ ಸಂಗತಿಗಳಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀಯೋ, ನಿನಗೆ ಸಮೃದ್ಧಿ ಬೇಕು, ದಿನನಿತ್ಯದ ದೈನಂದಿನ ಜೀವಿತ ನಡೀಬೇಕು, ನಿನಗೆ ಯಾವಾಗ ಪರಿಜ್ಞಾನ ಬರ್ತದೆ, ಆ ಎಲ್ಲ ಸಂಗತಿಗಳು ನಿಮ್ಮನ್ನು ಫಾಲೋ ಮಾಡ್ತದೆ. ಆರೋಗ್ಯ ಫಾಲೋ ಮಾಡ್ತದೆ, ಜೀವಕ್ಕೂ ಭಕ್ತಿಗೂ ಬೇಕಾದೆಲ್ಲ ಫಾಲೋ ಮಾಡ್ತದೆ. We are born into different purpose. ನಾವು ದೇವರ ಉದ್ದೇಶಕ್ಕೋಸ್ಕರ ಹುಟ್ಟಿದ್ದೇವೆ. ದೇವರ ಏದೇನು ತೋಟವನ್ನು, ಮನುಷ್ಯನನ್ನು ರೂಪಿಸಿದಾಗ ನಾವು ನೋಡ್ತೇವೆ, ಮೊದಲು ದೇವರು ಮನುಷ್ಯನಿಗೆ ಎಲ್ಲವನ್ನು ಪ್ರಿಪೇರ್ ಮಾಡಿದ, ತೋಟವನ್ನು ಪ್ರಿಪೇರ್ ಮಾಡಿದ, ಎಲ್ಲ ಸಕಲ ವಿಧವಾದ ಹಣ್ಣು ಹಂಪಲು ಬೇಕಾದ ಎಲ್ಲವನ್ನು ಪ್ರಿಪೇರ್ ಮಾಡಿದ. ಕೊನೆಗೆ ಮನುಷ್ಯನು ಎಲ್ಲವನ್ನು ಸಿದ್ಧ ಮಾಡಿದ ನಂತರ ಮನುಷ್ಯನನ್ನು ಏದೇನು ತೋಟದಲ್ಲಿಟ್ಟ. ಮನುಷ್ಯನನ್ನು ಏದೇನು ತೋಟದಲ್ಲಿ ಇಟ್ಟುಕೊಂಡು ನೆಕ್ಸ್ಟ್ ದೇವರು ಏನೋ ಒಂದೊಂದು ಪ್ರಿಪೇರ್ ಮಾಡಿದ್ದಲ್ಲ, ನಿನಗೆ ಅದು ಬೇಕು ಇದು ಬೇಕಂತ. Everything he prepared, everything he prepared. ಮತ್ತು ದೇವರು ಆದಾಮನ್ನಿಟ್ಟ. ಯಾಕೆ? ಪಾಪ ಎಲ್ಲವನ್ನು ಕಳಕೊಳ್ಳುವಂತೆ ಮಾಡಿತ್ತು. ಪಾಪ ದೇವರ ಅನ್ಯೋನ್ಯತೆಯಿಂದ ಮನುಷ್ಯನು ದೂರ ಹೋದ, ದೇವರ ಸಂಕ್ ಸಂಪರ್ಕವನ್ನು ಕಳಕೊಂಡ. ಆತನು ದೇವರ ಜ್ಞಾನದಿಂದ ಸಪರೇಟ್ ಆದ. ನಾಲೆಜ್ ಇರುವಂಥದ್ದು ಯಾಕಂತ ಹೇಳಿದ್ರೆ ನಮಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ, ನಿಮಗೆ ನಿಮ್ಮ ಫಿಸಿಕಲ್ ನಾಲೆಜ್, ನಿಮ್ಮ ಇಂದ್ರಿಯಗಳಿಂದ ನಿಮಗೆ ನಾಲೆಜ್ ಏನು ಮಾಡ್ತದೆ, ಜ್ಞಾನ ಏನು ಮಾಡ್ತದೆ, ಪರಿಜ್ಞಾನ ಏನು ಮಾಡ್ತದೆ, ನಿಮಗೆ ಸಂಪರ್ಕ ಕಮ್ಯುನಿಕೇಷನ್ ಮಾಡಲಿಕ್ಕೆ. ಯಾವ ವಿಷಯದಲ್ಲಿ ನೀವು ಜ್ಞಾನವನ್ನು ಪಡಿತೀರಿ ಆ ವಿಷಯದಲ್ಲಿ ಸಂಪರ್ಕ ಮಾಡ್ತೀರಿ. ಸ್ಪಿರಿಚುವಲ್ ಪರಿಜ್ಞಾನ ಏನು ಮಾಡ್ತದೆ, ಸ್ಪಿರಿಚುವಲಿ ನಿಮಗೆ ಸಂಪರ್ಕ ಮಾಡಲಿಕ್ಕೆ, ಸ್ಪಿರಿಚುವಲಿ ಗ್ರಹಿಸಲಿಕ್ಕೆ ಸಹಾಯ ಮಾಡ್ತದೆ. Spiritual world is a greater than natural world. Spiritual things will produce natural. Spiritual world is giving birth to the natural things. ಆತ್ಮಿಕ ಲೋಕವು ಸ್ವಾಭಾವಿಕ ಲೋಕಗಳನ್ನು ಹುಟ್ಟಿಸ್ತದೆ, ಅದು ಬರ್ತ್ ಕೊಡ್ತದೆ. Praise God. Spiritual world is a giving birth to the natural. ಆತ್ಮಿಕವಾದ ಲೋಕವು ಸ್ವಾಭಾವಿಕ ಸಂಗತಿಗಳನ್ನು ಹುಟ್ಟಿಸ್ತದೆ. ನಿಮ್ಮೊಳಗೆ ಆಲೋಚನಾ ಪರಾಕ್ರಮಗಳನ್ನು ಹುಟ್ಟಿಸುವ ಆತ್ಮ ಇದ್ದಾನೆ, ಜ್ಞಾನ ವಿವೇಕದ ಆತ್ಮ ಇದ್ದಾನೆ, ತಿಳುವಳಿಕೆ ಆತ್ಮ ಇದ್ದಾನೆ. ಬೈಬಲ್ ಹೇಳ್ತದೆ, ಅವನು ಕಣ್ಣಿಗೆ ಕಂಡಂತೆ ಮಾತಾಡುವುದಿಲ್ಲ, ಕಿವಿಗೆ ಬಿದ್ದ ಸುದ್ದಿಯನ್ನು ಆತನು ನಿರ್ಣಯಿಸುವುದಿಲ್ಲ. You born of God, ನೀವು ದೇವರಿಂದ ಹುಟ್ಟಿದವರು. ಅದಕ್ಕೋಸ್ಕರ ಬೈಬಲ್ ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿಯೂ ಯೇಸು ಕ್ರಿಸ್ತನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದಲ್ಲಿ ಜೀವಕ್ಕೂ ಭಕ್ತಿಗೂ ಎಲ್ಲವೂ ನಮಗೆ ದೊರೆಯಿತೆಂದು ನಾವು ಬಲ್ಲೆವೆಷ್ಟು. ಜೀವಕ್ಕೂ ಭಕ್ತಿಗೂ ನಿಮಗೆ ಏನು ಬೇಕು ಎಲ್ಲವೂ ನಿಮಗೆ ದೊರಕಿದೆ.
Everything you received. ಯಾವ ದಿವಸ ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಿದ್ದೀರೋ ಆ ದಿವಸ ಆ ಯೇಸುನೊಟ್ಟಿಗೆ ಎಲ್ಲ ಪ್ಯಾಕೇಜ್ ನಿಮಗೆ ಬಿಡುಗಡೆ ಆಗಿದೆ. ಮಗನನ್ನೇ ಕೊಟ್ಟ ಮೇಲೆ ಸಮಸ್ತವನ್ನು ಕೊಡದೇ ಇರುವನೇ ಬರುತ್ತದೆ. ನಾವು ಓದುವ ಈ ವಚನವನ್ನು ನಿಮ್ಗೆ ಏನು, Romans eight chapter thirty one verse. ಹಾಗಾದರೆ ಈ ವಿಷಯದಲ್ಲಿ ನಾವು ಏನು ಹೇಳೋಣ? ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ, ಮಗನನ್ನೇ ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೇ ಇರುವನೇ? Praise God. ಅದರರ್ಥ ಇಲ್ಲಿ ಪ್ರಶ್ನೆ ಬರ್ತದೆ, ನನಗೆ ದೇವರು ಇದನ್ನು ಕೊಡುವ ಕೊಡ್ಬೋದಾ, ಇದನ್ನು ಕೊಡ್ಬೋದಾ, ಅದನ್ನು ಕೊಡ್ಬೋದಾ? ಬೈಬಲ್ ಹೇಳುತ್ತೆ, ಮಗನನ್ನೇ ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೇ ಇರುವನೇ? ಓಕೆ, ಅದರರ್ಥ ಬಹಳ ಅಮೂಲ್ಯವಾದ ಆತನ ಸಂಗತಿ ಏನೆಂದರೆ ತನ್ನ ಮಗ. ಓಕೆ, ಆತನ ಮಗನನ್ನೇ ನಮಗೆ ಕೊಟ್ಟಿದ್ದಾನೆ. ಆ ಮಗ ಹೇಳ್ತಾನೆ, ತಂದೆಯದೆಲ್ಲವೂ ನನ್ನದಾಗಿದೆ, ತಂದೆ ನೀನು ಎಲ್ಲವನ್ನು ನನಗೆ ಕೊಟ್ಟಿದ್ದೆ, ಅದಕ್ಕೋಸ್ಕರ ಸ್ತೋತ್ರ. ಆತನು ಪ್ರಾರ್ಥನೆ ಮಾಡ್ತಾನೆ. ಓಕೆ, ತಂದೆಯು ತನ್ನ ಮಗನ ಕೈಯಲ್ಲಿ ಎಲ್ಲವನ್ನು ಕೊಟ್ಟಿದ್ದಾನೆ. ಆ ಮಗನು ನಿಮ್ಮಲ್ಲಿದ್ದಾನೆ. ಆ ಯೇಸು ಹೇಳಿದ ಭೂಲೋಕದಲ್ಲಿ ಪರಲೋಕದಲ್ಲಿ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ, ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲ ದೇಶಗಳ ಜನರನ್ನು ಜನರನ್ನು ನನ್ನ ಶಿಷ್ಯರನ್ನಾಗಿ ಮಾಡ್ರಿ. We are born in different mission. ನಾವು ಹೊಸ ಒಂದು ಉದ್ದೇಶಕ್ಕೋಸ್ಕರ ನಾವು ಹುಟ್ಟಿದ್ದೇವೆ. ನಮಗೆ ಅದು ಬೇಕು, ಇದು ಬೇಕು. ಅದಕ್ಕೆ ಯೇಸು ಹೇಳಿದ, ಏನು ತಿನ್ನುವುದು, ಏನು ಕುಡಿಯುವುದು, ಏನು ಹೊದ್ದುಕೊಳ್ಳುವುದು, ಇವುಗಳಿಗೆ ತವಕ ಪಡುವುದು ಅಜ್ಞಾನಿಗಳು. ನೀವು ಪ್ರಾರ್ಥನೆ ಮಾಡುವಾಗ ಸುಮ್ಮನೆ ಹೇಳಿದ್ದನ್ನೇ ಸುಮ್ಮ ಸುಮ್ಮನೆ ಹೇಳಬೇಡ್ರಿ. ಅವರು ಬಹಳ ಮಾತುಗಳನ್ನು ಆಡಿದರೆ ದೇವರು ತಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನಂತ ಅವರು ನೆನೆಸುವುದು, ರೈಟ್? ನೀವು ಅವರ ಹಾಗೆ ಆಗಬೇಡ್ರಿ. ನೀವು ಪ್ರಾರ್ಥನೆ ಮಾಡುವ ಮುಂಚೆ ಪರಲೋಕದ ತಂದೆಗೆ ಗೊತ್ತಿದೆ ನಿಮಗೆ ಏನೆಲ್ಲ ಅಗತ್ಯ ಇದೆ ಅಂತ. ಮೊದಲು ನೀವು ನಿತ್ಯ ಜೀವವನ್ನು ಹೊಂದಿದ್ದೀರಿ. ನಿತ್ಯ ಜೀವ ಅಂತ ಹೇಳಿದರೆ ಕೇವಲ ನಾವು ಇಲ್ಲಿಂದ ಹೋಗಿ ಪಾಪ ಕ್ಷಮಾಪಣೆ ಆದದ್ದು, ನಾವು ಮತ್ತೆ ಪರಲೋಕಕ್ಕೆ ಹೋಗೋದು. ನಿತ್ಯ ಜೀವ ಅಂತ ಹೇಳಿದ್ರೆ His divine power has given everything. Praise God. His divine power has given everything. ದೇವರ ವಾಕ್ಯ ಹೇಳ್ತದೆ, ಆತನ ದಿವ್ಯ ಶಕ್ತಿಯು ನಿಮಗೆ ಎಲ್ಲವನ್ನು ಕೊಟ್ಟಿದೆ. Divine power, divinity, ability of God. ದೇವರ ಸಾಮರ್ಥ್ಯ ನಿಮಗೆ ಕೊಟ್ಟಿದೆ. ಎವ್ರಿ ಡೇ ಹೇಳ್ರಿ, ತಂದೆಯ ದೇವರು ಪರಲೋಕದ ಸಕಲ ಆತ್ಮೀಯ ಆಶೀರ್ವಾದಗಳನ್ನು ಕ್ರಿಸ್ತನಲ್ಲಿ ನಮಗೆ ಅನುಗ್ರಹ ಮಾಡಿದ್ದಾನೆ. ನೀವೆಲ್ಲವನ್ನು ಡ್ರಾ ಮಾಡೋದು ಯಾವಾಗಂತ ಹೇಳಿದ್ರೆ, ನೀವು ಸ್ಪಿರಿಚುವಲಿ ಅಲರ್ಟ್ ಆದಾಗ, ಸ್ಪಿರಿಚುವಲಿ ನೀವು ಎದ್ದಾಗ.
ಅದಕ್ಕೆ ಸತ್ಯವೇದ, ಒಂದು ಕಾಲದಲ್ಲಿ ನಾವು ಕತ್ತಲೆ ಆಗಿದ್ದೆವು, ಈಗ ಕ್ರಿಸ್ತನಲ್ಲಿ ನಾವು ಬೆಳಕಾಗಿದ್ದೇವೆ. ಬೆಳಕಿನವರಂತೆ ನಡೆಯಿರಿ, ಬೆಳಕಿನವರಂತೆ ನಡೆಯಿರಿ. ಓಕೆ, ಬೆಳಕಿನವರಂತೆ ನಡೆಯಿರಿ. ನಿದ್ದೆ ಮುಂದೆ ಹೇಳ್ತದೆ, ನಿದ್ರೆ ಮಾಡುವವನೇ ಏಳು, ಅಲ್ಲಿ ಕ್ರಿಸ್ತ ನಿನಗೆ ಬೆಳಕು ಕೊಡುವ. ಬೇಕಾದ್ರೆ ನಾವು ಆ ವಚನವನ್ನು ಓದುವ. ಎಪೇಸಿಯನ್ ಎಪೇಸಿಯರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ. ಓಕೆ, ಬೆಳಕಿನಿಂದ ಎಲ್ಲ ಕೃತ್ಯಗಳ ನಿಜಗುಣ ತೋರಿ ಬರುತ್ತದೆ. ಆದ್ದರಿಂದ ಕೆಟ್ಟದು ಕೆಟ್ಟದೇ ಎಂದು ಕಾಣಿಸುವುದು, ಪ್ರಕಟವಾಗಿರುವುದೆಲ್ಲ ಬೆಳಕಿಗೆ ಸಂಬಂಧವಾದುದು. ಆದ್ದರಿಂದ ನಿದ್ರೆ ಮಾಡುವವನೇ ಎಚ್ಚರವಾಗು, ಸತ್ತವರನ್ನು ಬಿಟ್ಟು ಏಳು, ಅವರೊಟ್ಟಿಗೆ ಸೆಟಲ್ ಆಗಬೇಡ, ಅವರ ಪ್ರಾಬ್ಲಮ್ಗಳಲ್ಲಿ ನೀನು ಪಾಲುಗಾರನಾಗಬೇಡ, ಅವರ ಸಮಸ್ಯೆಗಳಲ್ಲಿ ನೀನು ಪಾಲುಗಾರನಾಗಬೇಡ, ಅವರ ಕೊರತೆಗಳಲ್ಲಿ ನೀನು ಪಾಲುಗಾರನಾಗಬೇಡ, ಅವರ ಪಾಪದಲ್ಲಿ ನೀನು ಪಾಲುಗಾರನಾಗಬೇಡ, ಅವರ ಶಾಪದಲ್ಲಿ ನೀನು ಪಾಲುಗಾರನಾಗಬೇಡ. Don't live a natural life. Don't live a natural life. Live above. That means arise in the spirit. ನೀನು ಬಾರ್ನ್ ಅಗೇನ್ ಆದದ್ದು ಆತ್ಮದಲ್ಲಿ, ಶರೀರ ಎಂಬ ಮನೆಯಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಿ. ಈ ಶರೀರ ಎಂಬ ದೇಹ, ಅದರ ಇಂದ್ರಿಯಗಳ ಮೇಲೆ ನೀವು ಡಾಮಿನೇಟ್ ಮಾಡ್ರಿ. ಈ ಡಾಮಿನೇಟ್ ಮಾಡಬೇಕಾದ್ರೆ ಕ್ರಿಸ್ತನ ವಿಷಯವಾದ ಪರಿಜ್ಞಾನ, ದೇವರ ಮತ್ತು ಯೇಸು ಕ್ರಿಸ್ತನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದಲ್ಲಿ ಭಕ್ತಿಗೂ ಜೀವಕ್ಕೂ ಭಕ್ತಿಗೂ ಬೇಕಾದೆಲ್ಲ ದೊರೆಯಿತೆಂದು ನಾವು ಬಲ್ಲೆವು. ಪ್ರಭಾವ ಸ್ವರೂಪನಾದ ದೇವರು ನಿಮ್ಮನ್ನು ಕರೆದಿದ್ದಾನೆ. ನಿಮ್ಮನ್ನು ಅವನು ಇವನು ಕರೆದದಲ್ಲ, ಜೀವ ಸ್ವರೂಪನಾದ ದೇವರು ತನ್ನ ಗುಣಗಳಲ್ಲಿ, ತನ್ನ ದೈವ ದಿವ್ಯ ಶಕ್ತಿಯಲ್ಲಿ ಪಾಲುಗಾರರಾಗುವುದಕ್ಕೆ ದೇವರು ನಮ್ಮನ್ನು ಕರೆದಿದ್ದಾನೆ. ಆತನ ಪ್ರೀತಿಯಲ್ಲಿ ಪಾಲುಗಾರರಾಗುವುದಾಗೆ, ಆತನ ಹಾಗೆ ನಾವು ಪ್ರೀತಿ ಮಾಡಲು, ಆತನ ಹಾಗೆ ನಾವು ಇನ್ನೊಬ್ಬರನ್ನು ಸಂತೈಸಲು, ಇನ್ನೊಬ್ಬರನ್ನು ಕಟ್ಟಲು ದೇವರು ನಮ್ಮನ್ನು ಕರೆದಿದ್ದಾನೆ. You are called for a greater purpose and greater destiny and greater vision, for the greater mission. ನಿಮ್ಮನ್ನು ದೇವರು ಕರೆದಿದ್ದಾನೆ. ಪ್ರಿಯರೇ, ಯಾರು ನೀವು ವೀಕ್ಷಿಸ್ತಾ ಇದ್ದೀರಿ, ಒಂದು ವೇಳೆ ನೀವು ಫಸ್ಟ್ ಟೈಮ್ ಈ ಕಾರ್ಯಕ್ರಮವನ್ನು ನೀವು ವೀಕ್ಷಿಸ್ತಾ ಇದ್ದರೆ ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. Salvation is the greatest gift. ರಕ್ಷಣೆ ಎಂಬುವಂಥದ್ದು ಅದು ಗಿಫ್ಟ್ ಆಗಿದೆ, ಅದು ವರವಾಗಿದೆ. ಅದರಿಂದ ನೀವು ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ.
ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಓಕೆ, ಸಿಂಪಲ್. ಆದಾಮನ ಸಂಬಂಧದಲ್ಲಿ ಹುಟ್ಟಿದವರೆಲ್ಲರೂ ಪಾಪಿಗಳಾಗಿ ಹುಟ್ಟಿದ್ದಾರೆ. ಬಟ್ ಕ್ರಿಸ್ತನ ಸಂಬಂಧದಲ್ಲಿ ಎಲ್ಲರೂ ನಾವು ನೀತಿವಂತರಾಗುತ್ತೇವೆ. ದೇವರ ದಿವ್ಯ ಶಕ್ತಿಯಲ್ಲಿ, ದೇವರ ದೈವಿಕ ಸ್ವಭಾವದಲ್ಲಿ, ದೇವರ ಮಹಿಮೆಯಲ್ಲಿ ನಾವು ಪಾಲುಗಾರರಾಗುತ್ತೇವೆ. ಆತನ ಕರುಣೆಯಲ್ಲಿ, ಆತನ ಪ್ರೀತಿಯಲ್ಲಿ ನಾವು ಪಾಲುಗಾರರಾಗುತ್ತೇವೆ. ಓಕೆ, ಇಷ್ಟವರೆಗೆ ನೀವು ಯೇಸುವನ್ನು ಅಂಗೀಕಾರ ಮಾಡಲಿಲ್ಲ, it's the right time. ಅದರಿಂದ ಆತನ ದಿವ್ಯ ಶಕ್ತಿಯು ನಿಮ್ಮಲ್ಲಿ ಕೆಲಸ ಮಾಡುತ್ತದೆ. ಆತನ ಪವಿತ್ರಾತ್ಮನು ನಿಮ್ಮ ಒಳಗೆ ವಾಸ ಮಾಡುತ್ತಾನೆ. ಆತನ ಪವಿತ್ರಾತ್ಮನಲ್ಲಿ ನೀವು ಪಾಲುಗಾರರಾಗುತ್ತೀರಿ. Let us pray. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಾನದಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. Thank you Lord. ನಿನಗೆ ನಾವು ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ನಿನ್ನ ಪ್ರೀತಿ, ನಿನ್ನ ಕರುಣೆಗೋಸ್ಕರ ಸ್ತೋತ್ರ. Thank you. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮನ ವರವನ್ನು ನಾವು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. ನಾವು ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿ ಯೇಸು ಕ್ರಿಸ್ತನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದಲ್ಲಿ ಜೀವಕ್ಕೂ ಭಕ್ತಿಗೂ ಬೇಕಾದ ಎಲ್ಲವೂ ನಮಗೆ ದೊರಕಿದೆ ಅಂತ, ಎಲ್ಲ ನಮಗೆ ಒದಗಿಸಲ್ಪಟ್ಟಿದೆ ಅಂತ ನಾವು ತಿಳಿದಿದ್ದೇವೆ. ನಿನ್ನ ಪರಿಜ್ಞಾನವನ್ನು ಎಲ್ಲರಿಗೆ ನೀನು ಕೊಟ್ಟಿದ್ದಿ, ಆರೋಗ್ಯವನ್ನು ಕೊಟ್ಟಿದ್ದಿ, ವಿಸ್ಡಮನ್ನು ಕೊಟ್ಟಿದ್ದಿ, ಜ್ಞಾನವನ್ನು ಕೊಟ್ಟಿದ್ದಿ, ಪ್ರೊಟೆಕ್ಷನ್ ಫೇವರನ್ನು ನೀನು ಬಿಡುಗಡೆ ಮಾಡಿದ್ದಿ. ಅದಕ್ಕೋಸ್ಕರ ಸ್ತೋತ್ರ. We thank you Lord. We are surrounded by angels, surrounded by the grace. We are blessed people of God. ನಾವು ಆಶೀರ್ವದಿಸಲ್ಪಟ್ಟಿದ್ದೇವೆ ಯೇಸು ನಾಮದಲ್ಲಿ ತಂದೆ. Amen, amen, amen. Praise God. ಪ್ರಿಯರೇ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Those are celebrating birthday and wedding anniversary, will pray for you. Thank you Lord. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೋ ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಪ್ರೊಡಕ್ಟಿವ್ ಆಗಲಿ. ನೀನು ಇವರನ್ನು ನಿನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದು ನಿನ್ನ ಮತ್ತು ಯೇಸು ಕ್ರಿಸ್ತನ ದಿವ್ಯ ಶಕ್ತಿ ಇವರಿಗೆ ಪರಿಜ್ಞಾನವನ್ನು ಕೊಟ್ಟದಲ್ಲಿ ಇವರ ಭಕ್ ಜೀವಕ್ಕೂ ಭಕ್ತಿಗೂ ಇವರಿಗೆ ಎಲ್ಲವನ್ನು ಒದಗಿಸಿಕೊಟ್ಟಿದೆ ಎಂದು ಇವರು ತಿಳಿಯುವಂತೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಸ್ತೋತ್ರ. Release the anointing, release your grace and favour of God in Jesus name. Amen, amen, amen. Praise God. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆಗೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನೀವು ಕೇಳ್ಬೋದು ನಮ್ಮ ಯೂಟ್ಯೂಬ್ ಚಾನಲ್ಲಿ. ನಮ್ಮ YouTube channel Pastor Roshan Lobo, Word of Victory Church Udupi. ಪ್ರತಿದಿನ ಸಂಜೆ ನಾನು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿ. Come.
ಅದೇ ರೀತಿ ನಮ್ಮ ವೆಬ್ಸೈಟ್ ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ: ಇಂಗ್ಲೀಷ್, ಹಿಂದಿ, ಕನ್ನಡ, ಕೊಂಕಣಿ. ಓಕೆ, ಮತ್ತು ಯೂಟ್ಯೂಬಲ್ಲಿ ನೀವು ಹೋದರೆ ನಂಬಿಕೆಯ ಅರಿಕೆಗಳು ಅಂತ ಆ ಟೈಟಲ್ ಇದೆ. ಅದನ್ನು ನೀವು ಕೇಳಿರಿ ಮತ್ತು ಅದನ್ನು ನೀವು ಫಾಲೋ ಮಾಡಿರಿ. ಓಕೆ, ನೀವು ಅರಿಕೆ ಮಾಡಿರಿ. ಓಕೆ, ಕಂಟಿನ್ಯೂ ಆಗಿ ಬಿಗ್ ಜಿ ಟಿವಿಯಲ್ಲಿ ದೇವರ ವಾಕ್ಯವನ್ನು ನೀವು ವೀಕ್ಷಿಸಿ. You bless. Amen.